ದೇರಳಕಟ್ಟೆಯ ನಿತ್ಯಾನಂದನಗರದಲ್ಲಿರುವ ಹೊಟೇಲ್ ಪ್ಲಾಜಾ ಅವೆನ್ಯೂ ಇದರ ನೆಲಮಹಡಿಯಲ್ಲಿ ಡಾನ್ ಜಾನ್ಸ್ ಯೋಗರ್ಟ್ ಐಸ್ ಕ್ರೀಮ್ನ ಎರಡನೇ ಔಟ್ಲೆಟ್ ಅನ್ನು ಮಾಸ್ಟರ್ ಚೆಫ್ ಇಂಡಿಯಾ ಸೀಸನ್ 8 ಇದರ ವಿನ್ನರ್ ಮೊಹಮ್ಮದ್ ಆಶಿಕ್ ಉದ್ಘಾಟನೆ ನಡೆಸಿದರು. ಮೊಹಮ್ಮದ್ ಸಫ್ವಾನ್, ಮಿತಾನ್, ನಿಸಾರ್ ಪಾಲುದಾರಿಕೆಯ ಸಂಸ್ಥೆ ಡಾನ್ ಜಾನ್ಸ್ ಈಗಾಗಲೇ Mangalore ನಗರದಲ್ಲಿ ಒಂದು ಔಟ್ಲೆಟ್ ಅನ್ನು ಹೊಂದಿದ್ದು, ಇದೀಗ ದೇರಳಕಟ್ಟೆಗೆ ಪಾದಾರ್ಪಣೆ ನಡೆಸಿದೆ. ಸಂಸ್ಥೆಯನ್ನು ಉದ್ಘಾಟಿಸಿದ ಮೊಹಮ್ಮದ್ ಆಶಿಕ್ ಮಾತನಾಡಿ, ಯೋಗರ್ಟ್ ಐಸ್ ಕ್ರೀಂಗೆ ಮನೆ ಮಾತಾಗಿರುವ ಡಾನ್ ಜಾನ್ಸ್ ಸಂಸ್ಥೆ ತನ್ನ ಎರಡನೇ ಔಟ್ಲೆಟ್ ಅನ್ನು ದೇರಳಕಟ್ಟೆಯಲ್ಲಿ ಆರಂಭಿಸಿರುವುದು ಗ್ರಾಹಕರಿಗೆ ಶುಭ ಸುದ್ದಿಯಾಗಿದೆ. ಯೋಗರ್ಟ್ ಉಪಯೋಗದ ಐಸ್ ಕ್ರೀಂ ಅಪರೂಪದ ತಿನಿಸಾಗಿದ್ದು ಬಹಳಷ್ಟು ರುಚಿಕರವಾಗಿದೆ. ಮಾಲೀಕರ ಶ್ರಮದಿಂದ ಸಂಸ್ಥೆ ಯಶಸ್ಸಿನ ಹಾದಿಯಲ್ಲಿದ್ದು ಗ್ರಾಹಕರ ಸಹಕಾರ ಇನ್ನಷ್ಟು ಲಭಿಸಲಿ ಎಂದರು.
Okay, first of all, I would like to congratulate team Frozen Yogurt, Don Johns. ಇವತ್ತಿಲ್ಲಿ ದೇರ್ಲಗಟ್ಟೆಯಲ್ಲಿ ಅವ್ರದ್ದು ಸೆಕೆಂಡ್ ಬ್ರಾಂಚ್ ಓಪನ್ ಆಗಿದೆ ಡಾನ್ ಜಾನ್ಸ್ನವ್ರದ್ದು. ನಾನು ಇವತ್ತು ಇನಾಗ್ರೇಷನ್ಗೆ ಇಲ್ಲಿ ಬಂದಿದ್ದೇನೆ. ಸೊ ತುಂಬಾ ಖುಷಿ ಆಯಿತು. That taste unique ಇದೆ. ಐಸ್ ಕ್ರೀಮ್ ಯೋಗಟಿಂದ ಯೂಸ್ ಮಾಡಿದ್ದಾರೆ and the taste is too good. ಅವ್ರದ್ದು ಇದು ಸೆಕೆಂಡ್ ಬ್ರಾಂಚ್. ಸೊ ಎಲ್ಲರೂ ಇಲ್ಲಿ ಬಂದು ಟ್ರೈ ಮಾಡಿ, ಅವರಿಗೆ ಸಪೋರ್ಟ್ ಮಾಡಿ ಎಲ್ಲರಿಗೆ. ಸೊ ನನಗೆ ತುಂಬಾ ಇಷ್ಟ ಆಗಿದೆ. So I hope everyone loved it. ಇದರ ಓನರ್ ಮಿತಾನ್. ಸೊ ಅವ್ರದ್ದು ಸೆಕೆಂಡ್ ಔಟ್ಲೆಟ್ ಇದು ಓಪನ್ ಆಗ್ತಾ ಇರೋದು. ಪ್ಲೀಸ್ ಇಲ್ಲಿ ಬಂದು ಟ್ರೈ ಮಾಡಿ. I hope ನಿಮಗೆಲ್ಲರಿಗೆ ಇಷ್ಟ ಆಗ್ಬೋದು. ನನಗೆ ಸಹ ತುಂಬಾ ಇಷ್ಟ ಆಗಿದೆ. Thank
Rajiv Gandhi ವಿವಿಯ ಸಿಂಡಿಕೇಟ್ ಸದಸ್ಯ ಯುಟಿ ಇಫ್ತಿಕಾರ್ ಹಾಲಿ ಮಾತನಾಡಿ, 5 ಮೆಡಿಕಲ್ ಹಾಗೂ 4 ಇಂಜಿನಿಯರಿಂಗ್ ಕಾಲೇಜ್ ಹೊಂದಿರುವ ದೇರಳಕಟ್ಟೆ ವಿದ್ಯಾರ್ಥಿಗಳ ಹಬ್ ಆಗಿ ಮಾರ್ಪಾಡಾಗಿದೆ. ಇಲ್ಲಿಗೆ ಡಾನ್ ಜಾನ್ಸ್ ಅನ್ನುವ ಸಂಸ್ಥೆ ಪಾದಾರ್ಪಣೆಗೊಳಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಆರೋಗ್ಯಯುತ ಹಾಗೂ ರುಚಿಕರ ತಿನಿಸು ನೀಡಲಿದೆ ಎಂದರು.
We are honored to be a part of the inaugural program of Don John's today, as is a students' hub. This area of Deralakatte, which is known as a students' hub of our constituency, of our district, which has got more than 3 medical universities and 4 engineering colleges and all the allied courses. Don John's has got a separate name, which is one of its kind with the name of yogurt. And in this region, I have not seen any. This I think one of its first which has come in this region. I wish Mohammed, Safwan, Nisar and his entire team of Don John's who has done this wonderful event coming to our area. And I think the students will be a lot more of beneficial because it's more of 80% students hub. So I wish the success and the colorful to get more joints over here. Thank you.
Mangaluru ಮಹಾನಗರ ಪಾಲಿಕೆ ಕಾರ್ಪೊರೇಟ್ ವಿನಯ್ ರಾಜ್ ಮಾತನಾಡಿ, ಮೊಸರು ಬೆರೆತು ಇರುವ ಐಸ್ ಕ್ರೀಂ ತೀರಾ ಅಪರೂಪದ್ದಾಗಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಿದೆ. ಜಿಲ್ಲೆಯಲ್ಲಿ ಮಾತ್ರವಲ್ಲ, ದೇಶದ ವಿವಿಧೆಡೆ 4 ಔಟ್ಲೆಟ್ಗಳನ್ನು ಹೊಂದಿರುವುದು ಶ್ಲಾಘನೀಯ. ಐಸ್ ಕ್ರೀಂ ತಿನ್ನುವ ಮೂಲಕ ಹೆಚ್ಚು ಬೊಜ್ಜು ಬರಬಹುದು ಅನ್ನುವ ಭಯ ತೊಲಗಿಸುವ ತಿನಿಸು ಇದಾಗಿದೆ.
ಆರೋಗ್ಯದ ದೃಷ್ಟಿಯಿಂದ ಉತ್ತಮ ಐಸ್ ಕ್ರೀಮ್ ಆಗಿದೆ. ಬೆಂಬಲವಾಗಿ ಗ್ರಾಹಕರು ನಿಲ್ಲಬೇಕು. ರಾಜ್ಯದಾದ್ಯಂತ ಔಟ್ಲೆಟ್ ತೆರೆದುಕೊಳ್ಳಲಿ ಎಂದು ಶುಭ ಹಾರೈಸಿದರು.
ಇವತ್ತು Dakshina kannada ಜಿಲ್ಲೆಯ ಮಂಗಳೂರಿನ ಇಬ್ಬರು ಯುವ ಉದ್ಯಮಿಗಳಾಗಿರುವಂಥ ಸಫ್ವಾನ್ ಮತ್ತು ನಿಸಾರ್ ಎಂಬವರು ಹುಟ್ಟುಹಾಕಿದಂಥ ಡಾನ್ ಜಾನ್ಸ್ ಎಂಬಂಥ ಈ ಯೋಗಟ್, ಅಂದರೆ ಮೊಸರು ಬೇಸ್ ಇರುವಂಥ ಏನೊಂದು ಐಸ್ ಕ್ರೀಮ್ ಥರ ಇರುವಂಥ ಒಂದು ಡಿಶನ್ನು ಇವತ್ತು ಇವರು ಮಾಡಿದ್ದಾರೆ. ಇದು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಹೆಸರುಗಳಿಸುವಂಥ ಒಂದು ನಿಟ್ಟಿನಲ್ಲಿ ಅದರ ರುಚಿಕರವಾದಂಥ ಒಂದು ಐಸ್ ಕ್ರೀಮ್ನ ಒಂದು ವಿಚಾರ ಆಗಿದೆ. ಇದರಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಇದು ನಮ್ಮ ದೇಶದಲ್ಲಿ ಕೂಡ ಈಗಾಗಲೇ ಸುಮಾರು 4 ಔಟ್ಲೆಟ್ಗಳನ್ನು ಇವರು ಈಗಾಗಲೇ ಅದನ್ನು ಓಪನ್ ಮಾಡಿದ್ದಾರೆ. ಇದು ನಮ್ಮ ಆರೋಗ್ಯದ ದೃಷ್ಟಿಯಿಂದ ನಾವೆಲ್ಲರೂ ಐಸ್ ಕ್ರೀಮ್ ಪ್ರಿಯರಲ್ಲಿ ನಾನು ಹೇಳೋದು ಇಷ್ಟೇ, ನೀವು ಐಸ್ ಕ್ರೀಮ್ ತಿಂದರೆ ನೀವು ಹೆಚ್ಚು ಬೊಜ್ಜು ಬರ್ತದೆ ಅಥವಾ ವೆಯ್ಟ್ ಜಾಸ್ತಿ ಆಗ್ತದೆ ಎನ್ನುವಂಥ ಒಂದು ಯಾವುದೇ ರೀತಿಯ ಭಯ ಇಲ್ಲದೇನೆ ಈ ಮೊಸರನ್ನು ಬೇಸ್ ಇಟ್ಟುಕೊಂಡು ಮಾಡಿರುವಂಥ ಈ ಒಂದು ಐಸ್ ಕ್ರೀಮ್ ರೀತಿಯ ಒಂದು ಏನಿವತ್ತು ಇದನ್ನು ಇವರು ಮಾಡಿದ್ದಾರೆ. ಇದರಿಂದ ಯಾವುದೇ ರೀತಿಯಲ್ಲಿ ನಿಮ್ಮ ಬೊಜ್ಜು ಬರುವಂಥದ್ದಿಲ್ಲ ಅಥವಾ ಫ್ಯಾಟ್ ಬರುವಂಥದ್ದಿಲ್ಲ, ವೆಯ್ಟ್ ಗೇನ್ ಆಗುವಂಥದ್ದಿಲ್ಲ. ಆರೋಗ್ಯದ ದೃಷ್ಟಿಯಿಂದ ಇದೊಂದು ಬಹಳ ಉತ್ತಮವಾದಂಥ ಒಂದು ಐಸ್ ಕ್ರೀಮ್ ಥರದ ಒಂದು ಏನು ಐಸ್ ಕ್ರೀಮ್ ಅಂತಲೇ ಹೇಳ್ಬೋದು, ಅದನ್ನು ಇವತ್ತು ಮಾಡಿದ್ದಾರೆ. ಇದನ್ನು ಎಲ್ಲರೂ ಕೂಡ ಇದು ಬರಬೇಕು, ಇದನ್ನು ಸವಿಬೇಕು. ಅದಲ್ಲದೆ ಈ ಏನು ಯುವ ಉದ್ಯಮಿಗಳಿಗೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ತರುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಅವರಿಗೆ ಬೆಂಬಲವಾಗಿ ನಾವು ಗ್ರಾಹಕರು ನಿಲ್ಲಬೇಕು ಎನ್ನುವಂಥ ಒಂದು ಕರೆಯನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಮ್ಮ ದೇಶದ ಎಲ್ಲ ರಾಜ್ಯಗಳಲ್ಲಿ ಕೂಡ ಈ ಡಾನ್ ಜಾನ್ಸ್ನ ಈ ಒಂದು ಔಟ್ಲೆಟ್ ಅದು ಓಪನ್ ಆಗಲಿ ಎನ್ನುವಂಥ ಒಂದು ದೇವರಲ್ಲಿ ಕೂಡ ನಾನು ಪ್ರಾರ್ಥಿಸುತ್ತಾ ಇವತ್ತು ಈ ಒಂದು ಇದರ ಓಪನಿಂಗ್ ಸೆರೆಮನಿಗೆ ಇವತ್ತು ಬಂದಿರುವಂಥದ್ದು ನನಗೆ ಬಹಳ ಖುಷಿ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ರೀತಿಯ ಇಂಥ ಔಟ್ಲೆಟ್ಗಳನ್ನು ಎಲ್ಲ ಕಡೆ ಅವರು ಮಾಡಲಿ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಅವರಿಗೆ ಹಾರೈಸಲಿಕ್ಕೆ ನಾನು ಇಚ್ಛೆಪಡ್ತಾ ಇದ್ದೇನೆ.
ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಅಬ್ದುಲ್ಲಾ ಮಾದುಮೂಲೆ ಮಾತನಾಡಿ, ಯೋಗರ್ಟ್ ಅನ್ನುವುದು ಗೊತ್ತೇ ಆಗಲ್ಲ. ಆರೋಗ್ಯಯುತವಾದ ತಿನಿಸುಗಳ ಸಾಗರ ಡಾನ್ ಜಾನ್ಸ್ ಆಗಿದೆ. ಕುಟುಂಬದ ಮೊದಲ ವೆಂಚರ್ ಇದಾಗಿದೆ. Mangalore, ದಕ್ಷಿಣ ಕನ್ನಡ ವಿವಿಧ ಭಾಗಗಳಲ್ಲಿ ಆರೋಗ್ಯಯುತವಾದ ಪ್ರಕೃತಿಗೆ ಪೂರಕವಾದ ತಿನಿಸುಗಳನ್ನು ಪೂರೈಸಲಿ ಎಂದರು.
ನನ್ನ ಮೊಹಮ್ಮದ್ ಮಿತಾನ್ ನನ್ನ ನೆವ್ಯೂನಿಂದ ಒಂದು ಮೇಡನ್ ವೆಂಚರ್ ಡೋ ಜೋನ್ಸ್ ಅಂತ ಒಂದು unique product, curds base, yogurt base. Yogurt ಅಂತ ಗೊತ್ತೇ ಆಗೋದಿಲ್ಲ, ಐಸ್ ಕ್ರೀಮ್ ಥರನೇ ಇದೆ. ಈ ಏರಿಯಾದಲ್ಲಿ ಇದನ್ನು ಇಂಟ್ರೊಡ್ಯೂಸ್ ಮಾಡುತ್ತಿರುವುದಕ್ಕೆ ಅವರಿಗೆ ನಾನು ಎಲ್ಲ ರೀತಿಯ ವಿಶಸನ್ನು ಅವರಿಗೆ ಅರ್ಪಿಸ್ತಾ ಇದ್ದೇನೆ. ನಮ್ಮ ಫ್ಯಾಮಿಲಿಯಿಂದ ಒಂದು ಫಸ್ಟ್ ವೆಂಚರ್ ಇಂಥ ಈ ಪ್ರಾಡಕ್ಟಲ್ಲಿ ಫಸ್ಟ್ ವೆಂಚರ್. ದೇವರವರಿಗೆ ಒಳ್ಳೆಯದು ಮಾಡಲಿ. ಇನ್ನೂ ಇನ್ನೂ ಹೆಚ್ಚು ಶಾಖೆಗಳನ್ನು ತೆರೀಲಿಕ್ಕೆ ಅವರಿಗೆ ಇದೊಂದು ಸ್ಫೂರ್ತಿಯಾಗಲಿ. ನಮ್ಮ Mangalore, ದಕ್ಷಿಣ ಕನ್ನಡದ ಎಲ್ಲ ಭಾಗಗಳಲ್ಲಿ ಇಂಥ ಒಂದು product, natural product, healthy product ಬೆಳೆದು ಬರಲಿ. ದೇವರವರಿಗೆ ಎಲ್ಲ ರೀತಿಯ ಸಹಾಯವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
Bharat construction MD Mohammed Mustafa MS ಮಾತನಾಡಿ, ಹಿರಿಯರು, ಮಕ್ಕಳು ಎಲ್ಲರೂ ಸವಿಯಬಹುದಾದ ತಿನಿಸಾಗಿದ್ದು, ಗ್ರಾಹಕರ ಬೆಂಬಲದೊಂದಿಗೆ ಸಂಸ್ಥೆ ಸರ್ವತೋಮುಖವಾಗಿ ಅಭಿವೃದ್ಧಿ ಕಾಣಲಿ ಎಂದರು.
ಸಂದರ್ಭದಲ್ಲಿ ಈ ಒಂದು ಇನಾಗ್ರೇಷನ್ಗೆ ಬರಲಿಕ್ಕೆ ಖುಷಿ ಆಗ್ತಾ ಉಂಟು. ಏಕೆಂದರೆ ಸಾಧಾರಣವಾಗಿ ಮಿಡ್ಲ್ ಏಜ್ ಆದ ನಂತರ ಎಲ್ಲರಿಗೆ ಐಸ್ ಕ್ರೀಮ್ ತಿನ್ನುವ ಆಸೆ ಇರ್ತದೆ. ಆದರೂ ಹೆಲ್ತ್ ರೀಸನ್ ಮತ್ತು ಡಯಾಬಿಟಿಕ್ ಅದು ನಮಗೆ ಪರ್ಮಿಟ್ ಮಾಡೋದಿಲ್ಲ. ಆದ ಕಾರಣ ಇದೊಂದು ಡೊಂಜಸ್ ಅಂದರೆ ಇದು this is not ice cream, this is a milk product, yogurt. So it's very good for health. So everyone is elderly as well, the youngsters can be enjoy this. Thank you.
ಮಾಲೀಕ ಸಫಾನ್ ಮಾತನಾಡಿ, ಬ್ಲೂಬೆರಿ, ಫ್ಯಾಷನ್ ಫ್ರೂಟ್ನಂತಹ ಹಣ್ಣುಗಳನ್ನು ಬಳಸಿ ತಯಾರಿಸಿದ ಯೋಗರ್ಟ್ ಮೊದಲ ಔಟ್ಲೆಟ್ನಲ್ಲಿ ಗ್ರಾಹಕರು ಅತ್ಯುತ್ತಮವಾಗಿ ಸ್ವಾಗತಿಸಿದ್ದು, ದೇರಳಕಟ್ಟೆಯಲ್ಲೂ ಅಂತಹದ್ದೇ ವಾತಾವರಣ ಸಂಸ್ಥೆ ನಿರ್ಮಿಸುವ ಭರವಸೆ ಇದ್ದು, ಗ್ರಾಹಕರು ಬೆಂಬಲಿಸಬೇಕು ಎಂದರು.
So this is our second outlet in Mangalore, and what we've done is this is more of a student-based area. So this is something very unique and healthier compared to the other alternative desserts. So at this point, it's more like a different style of having a dessert. You come, you pick your base. It's more of an interactive session wherein you pick your base and then you pick your toppings, like how our franchisee, Mr. Mitan, said that, it is different toppings like fruits, exotic fruits, berries, and then all that. So you come, it's more like you come here, you pick whatever you like, you add it, and then you have it. So we have multiple varieties. We've also started off with the iced teas, and you can come visit the store and experience it. It's more different like the regular dessert place. You just go and order. No, this is more, fun and engaging part here.
Make your own.
It's more make your own kind of a thing.
This is Mitan here, the owner of the Don John's franchisee Deralakatte, and this is a yogurt-based ice cream. This is something different for this generation, and we have different toppings for this, not the normal toppings. We have the popping bobas, compotes, and exotic fruits we have used, that is blueberries, passion fruit, and dragon fruits. So everyone should come and try over here once.
Kumbol Syed Ahmed rice ದುವಾ ನೆರವೇರಿಸಿದರು.
آمين. الحمد لله، الحمد لله رب العالمين. الحمد لله.
اللهم صل على سيدنا محمد وعلى آل سيدنا محمد. اللهم تب علينا إنك أنت التواب الرحيم. آمين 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 برحمتك يا أرحم الراحمين. صلى الله عليه وسلم.